ನಂಜನಗೂಡು ನಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ, ಮಿನಿ ವಿಧಾನಸೌಧದ ಕಚೇರಿಯಲ್ಲಿರುವ ಭೂಮಾಪನ ಇಲಾಖೆ ಸಬ್ ರಿಜಿಸ್ಟರ್ ಕಚೇರಿ, ಭೂಮಿ ಕೇಂದ್ರ, ಚುನಾವಣಾ ಕಚೇರಿ, ಕಂದಾಯ ಇಲಾಖೆ ಸೇರಿದಂತೆ ವಿವಿಧ ಕಚೇರಿಗೆ ಶಾಸಕ ದರ್ಶನ್ ಧ್ರುವನಾರಾಯಣ್ ದಿಢೀರ್ ಭೇಟಿ ನೀಡಿ ಕಳ್ಳಾಟ ಆಡಿ ಕಾಲಹರಣ ಮಾಡುವ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ನಂಜನಗೂಡಿನ ಸಾಕಷ್ಟು ಜನತೆ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ದಲ್ಲಾಳಿಗಳ ಹಾವಳಿ ಮಿತಿ ಮೀರಿದೆ. ಸಾರ್ವಜನಿಕರು ಕೆಲಸ ಕಾರ್ಯಗಳಿಗೆ ಆಗಮಿಸಿದ್ರೆ ಹಣ ವಸೂಲಿ ಮಾಡಲು ಮುಂದಾಗಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿಬಂದಿತ್ತು. ಈ ಹಿನ್ನೆಲೆಯಲ್ಲಿ ಕಚೇರಿಗಳಿಗೆ ಭೇಟಿ ನೀಡಿದ ಶಾಸಕ ದರ್ಶನ್ ಧ್ರುವನಾರಾಯಣ್ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿದ್ದಾರೆ.
ಮೊದಲನೇದಾಗಿ ಸಬ್ ರಿಜಿಸ್ಟ್ರಾರ್ ಆಫೀಸಿಗೆ ನಾವು ಹೋಗಿ ಅಲ್ಲಿ ಭೇಟಿಯನ್ನು ಮಾಡಿದೋ. ಈಗ ಹೊಸದಾಗಿ ಬಂದಿದ್ದಾರೆ ಸಬ್ ರಿಜಿಸ್ಟ್ರಾರ್ ಅವರು ವಿವೇಕ್ ಅಂತ. ಅಲ್ಲಿ ಕೂಡ ಭೇಟಿಯನ್ನು ನೀಡಿ ಅಲ್ಲಿ ಜನಗಳಿದ್ದರು, ಏನು ನಮ್ಮ ಸಾರ್ವಜನಿಕರಿದ್ದರು, ಅವರಲ್ಲಿ ಏನು ಸಮಸ್ಯೆಗಳಿದೆ ಅನ್ನೆಲ್ಲ ಕೇಳಿಕೊಂಡು ಅಲ್ಲಿ ಯಾವ ರೀತಿ ಈಗ ECಗಳ ಸಮಸ್ಯೆ, ECಗಳನ್ನ ಯಾವ ರೀತಿ ಮೂವ್ ಮಾಡ್ತಾ ಇರೋದು ಅದನ್ನೆಲ್ಲ ಆನ್ಲೈನಲ್ಲಿದೆ, 3 ದಿನ ಒಳಗಡೆ ಆಗಬೇಕು ಅಂತ. ಆಮೇಲೆ ಮ್ಯಾನ್ಯಲ್ ಆಗಿನೂ ಯಾವ ರೀತಿ ಫಾಲೋ ಅಪ್ ಮಾಡ್ತಾರೆ ಅದನ್ನೆಲ್ಲ ಕೂಡ ನಾವು ಅಲ್ಲಿ ಚೆಕ್ ಮಾಡಿಸ್ದೋ. ಎಲ್ಲ ಕೂಡ ತುಂಬ ವ್ಯವಸ್ಥಿತವಾಗಿ ಬರ್ತಿದೆ. ಪ್ರಾಬ್ಲಮ್ ಇರೋ ಅಂಥದ್ದು ಥರ್ಡ್ ಪಾರ್ಟೀಸ್ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ, ಬ್ರೋಕರ್ಸ್ ಸ್ವಲ್ಪ ಪ್ರಾಬ್ಲಮ್ ಇದೆ. ಅದನ್ನು ಕಡಿವಾಣ ಹಾಕಬೇಕು ಅಂತ ಈಗಾಗಲೇ ಸಬ್ ರಿಜಿಸ್ಟ್ರಾರ್ಗೆ ನಾವು ಸೂಚನೆ ನೀಡಿದ್ದೇವೆ. ಯಾವುದೇ ರೀತಿ ಥರ್ಡ್ ಪಾರ್ಟೀಸ್ ಎಂಗೇಜ್ಮೆಂಟ್ ಆಗಬಾರ್ದು, ಯಾವುದೇ ರೀತಿ ಬ್ರೋಕರ್ಸಲ್ಲಿ ಎಂಗೇಜ್ ಆಗಬಾರ್ದು. ಯಾಕಂತಂದರೆ ಡೀಡ್ ರೈಟರ್ಸು ಲಿಸ್ಟ್ ಹಾಕಿದ್ದಾರೆ ಅಲ್ಲಿ, ಅವರನ್ನು ಎಂಗೇಜ್ ಮಾಡಲಿ, ಅವರನ್ನು ಅವರಿಗೆ ಲೈಸೆನ್ಸ್ಡ್ ಡೀಡ್ ರೈಟರ್ಸ್ ಅವರನ್ನು ಎಂಗೇಜ್ ಮಾಡಲಿ, ಅವ್ರ ಲಿಸ್ಟಲ್ಲಿದೆ, ಅವ್ರಿಗೆ ID cards ಮಾಡಿಸ್ಲಿ ಅಂತ ಕೂಡ ನಾವು ಹೇಳಿದ್ದೇವೆ. ID cards ಹಾಕೊಳ್ಳಿ ಅವರು, ಯಾಕಂದರೆ ಐಡೆಂಟಿಫೈ ಆಗ್ತಾರೆ ಜನರಿಗೆ ಅನ್ನೋದು ಅವ್ರದನ್ನು ಕೂಡ ಹೇಳಿದ್ದೇವೆ. ಸೊ ಇದಿಷ್ಟು ನಾವು ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಮಾಡಿದಂತಹ ಇದು. ಜೊತೆಗಿಂತ ಮುಂಚೆ ನಾವು ನಮ್ಮ ವಿಮೆನ್ ಆ್ಯಂಡ್ ಚೈಲ್ಡ್ ಹಾಸ್ಪಿಟ್ಲ್ ಅಲ್ಲಿಗೆ ಹೋಗಿದ್ದೋ. ಅಲ್ಲಿ ವಿಸಿಟನ್ನು ಮಾಡಿ ಅಲ್ಲಿ ನಮ್ಮ TH ಅವರು ಇದ್ದರು, AM ಅವರು ಇದ್ದರು, ನಮ್ಮ ಗೈನಕಾಲಜಿಸ್ಟು, ಲ್ಯಾಬ್ ಟೆಕ್ನಿಷಿಯನ್ಗಳು ಎಲ್ಲರೂ ಕೂಡ ಪ್ರೆಸೆಂಟ್ ಇದ್ದರು. ಅಲ್ಲಿನ ವ್ಯವಸ್ಥೆಯನ್ನು ಕೂಡ ನೋಡ್ಕೊಂಡು ಬಂದೋ ನಾವು. ತುಂಬ ಸುಸಜ್ಜಿತವಾಗಿದೆ. ಅವರು ಕೂಡ AM ಅವರು ತುಂಬ ಆ್ಯಕ್ಟಿವ್ ಆಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೂ ಚೆನ್ನಾಗಿ ಹಾಸ್ಪಿಟ್ಲ್ ಕ್ಲೀನ್ಲಿನೆಸ್ಸನ್ನು ಮೇಂಟೈನ್ ಮಾಡಿ, ಟಾಯ್ಲೆಟ್ಸ್ ಏನಿದೆ ಟಾಯ್ಲೆಟ್ಸು 2 ಟೈಮ್ ಕ್ಲೀನ್ ಮಾಡ್ತಿದ್ದಾರೆ, 3 ಟೈಮ್ ಕ್ಲೀನ್ ಮಾಡೋಂಥ ವ್ಯವಸ್ಥೆ ಮಾಡಿ ಜನರಿಗೆ ಕೂತ್ಕೊಳ್ಳಿಕ್ಕೆ, ಯಾಕಂದರೆ ಕೆಳಗಡೆ ಕೂತಿರೋದು ನಾವು ಕಂಡು ಅದಕ್ಕೆ ಕೂತ್ಕೊಳ್ಳಿಕ್ಕೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಚಸ್ ಆಗಲಿ ಚೇರ್ಸ್ ಆಗಲಿ ಅಲ್ಲಿ ಮಾಡಿಕೊಡಿ ಅಂತ ಅವ್ರಿಗೆ ಹೇಳಿದ್ದೇವೆ. ಆಮೇಲೆ ಅಲ್ಲಿರುವಂತಹ ಪೇಷಂಟ್ಸ್ನು ಕೂಡ ನಾವು ಮಾತಾಡಿಸಿ, ಮತ್ತು ರೋಗಿಗಳೇ ಹೊರ ರೋಗಿಗಳು ಎಲ್ಲನೂ ಕೂಡ ಮಾತಾಡಿಸಿ ಬಂದು ಅವರು ಕೂಡ ಏನು ಇಶ್ಯೂಸ್ ಇದೆ ಅನ್ನೋದನ್ನ ಅವ್ರು ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಅಂಥ ಮೇಜರ್ ಇಶ್ಯೂಸ್ ಅವ್ರು ಯಾರೂ ನಮಗೆ ಕಂಪ್ಲೇಂಟ್ ಮಾಡಲಿಲ್ಲ. ಕೆಲವೊಂದು ಮಾತ್ರ ಈಗ ಹೊರಗಿಂದ ಬಂದಿರುವಂಥ PGಸು ಹೊರಗಡೆ ಇರುವ ಫಾರ್ಮಾಸ್ಯೂಟಿಕಲ್ ಏನೋ ನಿಮ್ಮ ಮೆಡಿಕಲ್ ಶಾಪ್ಸ್ ಇದೆ ಅದಕ್ಕೆ ಬರೀತಾ ಇದ್ದಾರೆ ಅನ್ನೋದು ಒಂದು ಕೂಗಿತ್ತು. ಅದನ್ನು ಕೂಡ ಅಲ್ಲೇ ಅಡ್ರೆಸ್ ಮಾಡಿದ್ವು ನಾವು. AM ಅವರಿದ್ದರು, TH ಅವರಿದ್ದರು, ಅದನ್ನು ಅಲ್ಲೇ ಅಡ್ರೆಸ್ ಮಾಡಿ ಏನೇ ಮೆಡಿಸಿನ್ಸ್ ಇದ್ದರೂ ಅದು ಅವರ ಫಾರ್ಮಸಿಯಲ್ಲಿದ್ದರೆ ಅಲ್ಲಿಂದನೇ ಅವರು ವರ್ಗಾವಣೆ ಆಗಬೇಕು, ಅಲ್ಲಿಂದನೇ ಅವರು ಮಾರಾಟ ಆಗಬೇಕು ಅನ್ನೋದು ಅಲ್ಲಿ ಸೂಚನೆನ ನೀಡ್ಕೊಂಡು ಬಂದಿದ್ದೇವೆ. ಆಮೇಲೆ PGs ಅವ್ರಿಗೂ ಏನೋ ಇದ್ದಾರೆ ಅವ್ರಿಗೂ ಕೂಡ ವಾರ್ನಿಂಗನ್ನು ನೀಡಬೇಕು, ಯಾವುದೇ ರೀತಿ ಹೊರಗಡೆ ಇರುವಂತಹ ಫಾರ್ಮಾಸ್ಯೂಟಿಕಲ್ ಮೆಡಿಕಲ್ ಶಾಪ್ಸ್ ಅವರು ರೆಫರೆನ್ಸ್.